ಹೇಳ್ಕೊತಿರ್ತಿ.
ಏಯ್.
ಹ್ಞೂ ಅನ್ನ. ಏ, ಯಾವ ಮುಂದೆ ಬರ.
ಇಲ್ಲೇ ಪಾನ್ ಶಾಪ್ ಅಂಗಡಿ ಮಾಲಕ ಬಂದೆ ನೋಡ. ಏಯ್, ಆರಾಮದಿಲ್ಲ ಇವ? ಏಯ್, ನಿನ್ನ ಕೂದ್ಲ ಅಟ್ಟಿ ಹಂಗೆ ಜೋಬ್ರಿ ಇವ. ಆ ಇವ ನಿನ್ನ ಮಗ ಪಾನ್ ಶಾಪ್ ಅಂಗಡಿ ಸ್ವಂಡಿಗೆ ತಿಂದು ಕುರುಕುರು ತಿಂದು 600 ರೂಪಾಯಿ ಬಾಕಿ ಮಾಡ್ಯಾನ ಇವ. ಕುರುಸಾಲೆ ಮಕ ನೋಡು, ಹೇಳ್ತುಡ್ರು ಕೊಂಡೆ ಆಗೈತಿ. ಆ, ಇವ ಇವ್ರ ಅಪ್ಪ ಇವ ಕುರುಸಾಲೆ ಊರ್ ತುಂಬಾ ಯಪ್ಪನ ಸೋಣ ಕಡ್ಡಾಡ್ತಾನ ಮಕ ನೋಡ.
ಎಲ್ಲರಿಗೂ ನಮಸ್ಕಾರ ಮಾಮ. ಎಲ್ಲಾರು ಆರಾಮದ್ರಿ? ಹೆಂಗೈತ್ ನನ್ ಚಸ್ಮಾ? ಚಡ್ಡಿ ನನ್ ಲವರ್ ಕೊಡ್ಸ್ಯಾಳ. ಆದ್ರೆ ಏನ್ ಮಾಡ್ತೀರಿ ಮಾಮ, ಬ್ರೇಕಪ್ ಆಗ್ಬಿಡ್ತು. ನಮ್ಮ ಅಪ್ಪನ ಕಿಶೆದಾಗ ರೊಕ್ಕ ತುಡುಗ್ ಮಾಡಿ ತುಡುಗ್ ಮಾಡಿ ನನ್ನ ಲವರಿಗೆ ಕೊಡ್ತಿದ್ದೆ. ಚಾಕ್ಲೇಟ್ ತಿಂತಾಳಂತ ಮಾಡಿದ್ದೆ. ಆದ್ರೆ ಏನ್ ಮಾಡ್ತೀರಿ, ಈ ಮಲ್ ತಿನ್ನಕ್ ಚಾಲು ಮಾಡಿಬಿಟ್ಟಾಳ ಮಾಮ. ಅದಕ್ಕ ನನಗೂ ಸಾಕಾಗಿ ಸಾಕಾಗಿ ನಾನು ಟ್ರ್ಯಾಕ್ಟರ್ನಾಗ ಬರತ್ತೆ ಒಂದು ಹಾಡ ಕೇಳಿದೆ. ನಮ್ಮ ಪರ್ಸೋಣದ ಒಂದು ಸಾಂಗ್ ಐತಿ, ಗೊತ್ತೈತೇನ? ಗೊತ್ತಿಲ್ಲ? ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ. ಕರೆ ಕರೆ ಸುಡ್ತಿದ್ದೆ ಮಾಮ, ಆದ್ರೆ ರೊಕ್ಕ ಇದ್ದಿದ್ದಿಲ್ಲ ಕಿಶೆದಾಗ. ಅದಕ್ಕೆ ಹಂಗ ಬಂದ್ಬಿಟ್ಟೆ. ನಮ್ಮಪ್ಪ ಅದನ್ರಿ, ನಮ್ಮಪ್ಪ ಭಾರಿ ಅದನ್ರಿ, ಅನಾಹುತ ಅದನ್ ನಮ್ಮಪ್ಪ. ಭಾಳ ಕೆಟ್ಟ ಸುಳಿ ಮಗರಿ ನಮ್ಮಪ್ಪ. ಹೌದು, ನಮ್ಮಪ್ಪ ಇಲ್ಲೇ ಇರ್ತಿದ್ ನಂದಿಂದಲ್ಲ ಅಂಗಡಿಯಾಗ, ಎಲ್ಲದನ? ಯಪ್ಪ, ಯಪ್ಪ.
ಹಲೋ, ಮಾರಿಕನ್ ಹೊರಿ ಮ್ಯಾಗ ನಿಮ್ಮ ಕನ್ನ ಏ ಬರಿಗೇಟ್ ಹೇಳಪ್ಪ. ಹಾ, ದಗದಲ್ಲಿ ನಿಮ್ಮ ಎಟ್ಟೇನು ತೆಕ್ಕಿ ಬಡ್ದ ನೋಡು ಮಮ್ಮ. ಹಾ, ಹಿಡಿ ಗಚ್ಚ ಹಿಡಿ, ಬಡ್ಡ್ಯಾಗ ಕೈ ಹಾಕಿ, ಚಡ್ಡ್ಯಾಗ ಕೈ ಹಾಕಿ ಬಿಡಬೇಡಕಿನ. ಅಂದಾಗ ಏನು ಹಾಕೋದು ಬರಲ್ಲ, ಏನು ಅನ್ಸತ್ ನಿಮ್ಗೆ? ಹೊಸಳು ಮಗ ಅಂದೆ ಆಯ್ತು ಹೇಳ ಗೊತ್ತದ. ಆಯ್ತು ಅಂದ್ರ ಅನ್ನೋದಕ್ಕ ಹಾಂ ಅಂದಂಗ ಅಯ್ಯೋ ನನ್ನ ಮಗ ಆದಟ್ರಾಗ ಒಳ್ಳೆ ಕೆಟ್ಟ ಸುಳ್ಳು ಮಗ ಅದಾನು. ಹಂಗ ಪ್ಲೋದಾಗ ಬೇಡ ಬರ್ತತ ಕೇಳ್ಕೊತಾಗ ಬಾ ಸುಳ್ಳು ಮಗಣ. ಹಾ, ತೇಲಿ ನೋಡು, ಪುಡಾರಿ ಕಸ ಆಗೈತಿ. ಹಾ ವಾ, ಭಾಳಷ್ಟು ಮಂದಿ ಕೇಳ್ಯಾರ ನನಗೆ, ರಾಜಣ್ಣ ನಿಮ್ಮ ಟೀಮ್ದಾಗ ವಿಡಿಯೋ ಮಾಡ್ತಾನ ನೋಡು ಗುಂಗುರು ಕೂದ್ಲ, ಅವ್ರ ಬಗ್ಗೆ ಒಂದು ಕನ್ಫ್ಯೂಸ್ ಐತೆ ಅಂದ್ರೆ ಏನು ಕೇಳಿ ಅವ ತಲೆಯಾಗ ಅಟ್ಟ ಹಂಗದಾವ ಎಲ್ಲ ಕಡೆ ಹಂಗ.
ಯಪ್ಪ,
ಇಲ್ಲಿ ಆಟ ಅದಲ್ಲ.
ಹಾಪ.
ನಾನು ಅಬ್ರು ತೆಗೆದ್ವಿ ಬರಿಗೇಟ್ ಸುಳಿ ಮಗಡ.
ಇಲ್ಲಪ್ಪ.
ಹಾಂ, ಅಂದಂಗೆ ಭಾಳ ಅಪರೂಪ ಬಿಟ್ಟಾನ ಸುಳಿ ಮಗ. ಎಲ್ಲರಿಗೂ ಮಕ್ಳು ಆಗ್ಬೇಕಾರ ದೇವ್ರ ದಿಂಡ್ರ ಆದ್ರೆ ಇವನು ಹುಡ್ಸಾಕ ನಾ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಏನಪ್ಪ ಇದು?
ಏ ಕರೆ ಕರೆ ಹಂಗ ಪ್ಲೋ ಪ್ಲೋ ಬರ್ತಿರ್ತಾವ, ಕೇಳ್ಕೊತ ಹೋಗು. ಎಲ್ಲಿ ಬಿಡ, ಎಲ್ಲಿ ಹೋಗಿದ್ನಿ?
ಸಾಲಿಗೆ ಹೋಯ್ದ್ನಪ್ಪ.
ಸಾಲಿಗಿದ್ ಇಟ್ಲಾಕ ಬಂದಿ ಇಟ್ಲಾಗ?
ನನ್ನ ದೋಸ್ತ್ ಶಂಕರ ಅದನ್ನ ಗೊತ್ತೈತಿ?
ಹಾಂ.
ಅವ್ರ ಆಯಿ ಸತ್ಬಿಟ್ಲಪ್ಪ.
ಹಾಂ.
ಅವ ಮನಿಗೆ ಹೋದ.
ಹಾಂ.
ನಾನೇ ಈ ಕಡೆ ಬಂದ್ಬಿಟ್ಟೆ.
ಓಹೋ, ಶಂಕರನ ಭರೋಸೆ ಮೇಲೆ ಸಾಲಿ ಹೋಗಿದ್ದೇನಿ ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೇನಿ ನಾನು ನಿನಗೆ. ಜಾಡ್ ಸೀದಿಗೆ ಬಿದ್ನಿ, ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಸುಳಿ ಮಗಡ. ಹೊಲ್ ಬಿಡು, ಇಲ್ಲಿ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ ಓನ್ಯಾ, ನಿನಗೆ ಯಾರ್ಯಾರು ಕಾಡತ್ತಾರ?
ಇಲ್ಲಿ ಅದಾನಲ್ಲಪ್ಪ ಇವ ಒಬ್ಬವ, ಅಲ್ಲಿ ಅದಾರಲ್ಲ ಅವರು.
ಏನತ್ತ ಕಾಡ್ಯಾರ ಅವ್ರ?
ನಿಮ್ಮ ಮಮ್ಮಿ ಯಾರ, ನಿಮ್ಮ ಮಮ್ಮಿ ಯಾರ ಅಂತ ಕೇಳ್ತಾರ.
ಹಾಂ.
ನೀ ನೋಡಿದ್ರೆ 13 ಮಮ್ಮಿನ ತೋರಿಸಿ ಇವ್ರ ನಿಮ್ಮ ಮಮ್ಮಿ, ಇವ್ರ ನಿಮ್ಮ ಮಮ್ಮಿ, ಇವ್ರ ನಿಮ್ಮ ಮಮ್ಮಿ ಅಂತಿ. ನಾ ಯಾರಿಗೆ ಅಂತ ಮಮ್ಮಿ ಕರೀಲಿ?
ಹಿಂಗೆ ನೀ ಅದೃಷ್ಟ ಅಂತ ನಿನ್ನ ಅವನು ಎಲ್ಲರಿಗೂ ಒಂದೊಂದು ಮಮ್ಮಿ ಇದ್ರೆ ನಿನಗೆ 13 ಅದಾರ ಅನ್ಕೋತ ಹೋಗಲ್ಲ. ಆ್ಯಕ್ಚುಲಿ ನೀವು ಊರಿಗೆ ಬಂದನಂದ್ರೆ ಒಂದು ಮಾತು ಕ್ಲಿಯರ್ ಮಾಡಿಬಿಟ್ಟು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ್ ತುಮಾರ ಬಾಪ ಬೇ ಬೋಸಡಿಕೆ, ನಾನ ನಿಮ್ಮ ಅಪ್ಪ ಅಂದಂಗೆ ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಅಭ್ಯಾಸದ ಹೆಂಗೆ ನಡೈತಿ ನಿಂದ?
ಏ ಮಸ್ತ್ ಮಾಡಕ್ ಕುಂತೀನಿಲ್ಲ.
ಆ?
ಓ.
ಹೌದು. ಈಗ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನ, ಉತ್ತರ ಹೇಳ್ತೇನಿ.
ಏ ಕೇಳಲ್ಲಪ್ಪ.
ಹಾ?
ಆ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಎರಡನೇ ಯುದ್ಧ?
ಹಾ.
ಒಂದನೇ ಯುದ್ಧ ಆದ್ಮೇಲೆ ಒಂದೇ.
ಇಟ್ಟಂಗೆ ಶಾನೆ ಆಗಿದೆ ಸುಳಿ ಮಗನ. ಹಾ, ಈಗ 15 ಹಣ್ಣಿನ ಹೆಸರು ಪಟ ಪಟ.
15 ಅಪ್ಪ.
ಹಾ.
ಆಪಲ್, ಮೋಸಂಬಿ, ಚಿಕ್ಕು, 1 ಡಜನ್ ಬಾಳಿಕಾಯಿ.
ಹಾ. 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 ಚಪ್ಪಲ್ ತಾಯಿಲಟ. ಆ ಲೆಕ್ಕಾಚಾರಕ್ಕೆ ಏನಂತಾರೆ ಸಾಲ್ಯಾಗ ಹೇಳೋ. ಏ ಸಾಲಿ ಹೊಕ್ಕಿಲ್ಲ ಬೆಳಿಗ್ಗೆ. ಆ ರಾಡ್ ಎಲ್ಲಾರು ಚುಚ್ಚತ್ತದ ಅಟ್ಯಾಕ್ ತಕ್ಕಿ ಬಡ್ದದ್ನ. ಸಾಲ್ಯಾಗ ಲೆಕ್ಕಾಚಾರಕ್ಕೆ ಏನಂತಾರ? ರಾಕ್ಸ್ಟಾರ್ ಜ್ಯೋತಿ ಅಂತಾರು. ಏನಂತಾರ? ಗಣಿತ ಅಂತಾರೋ. ಏ ಹಾ, ಗಣಿತ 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 ಬಗ್ಗೆ ಅಟ್ ಕೇಳ್ತೇನೆ, ಹೇಳ್ತೇನೆ.
ಗಣಿ. ಕೇಳಲ್ಲಪ್ಪ ಏನು?
ಹಾ, ಮುಂದೆ ಬಾಟ. ಮೂರ ಮೂರ ಎಷ್ಟು?
ಇದು ಹಿಡ್ಕಪ್ಪ, 6.
ಬರಬರೇ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
8ಪ್ಪ, 8.
ಏ ಅಟ್ಯಾಕ್ ಹಾರಾಡ್ತಿ ಕಿಸೆದಾಗ ಕೈಯಾಗ ಸೀದಾ ನಿಲ್ಲ, ಸೀದಾ ನಿಲ್ಲ. ಹಾ, ಸೀದಾ ನಿಲ್ಲ ಹಂಗೆ. ಈಗ ಹೇಳು, ಐದು ಐದು ಎಷ್ಟು?
11ಯಪ್ಪ.
ಅವ್ರ 10 ಅನ್ನತ್ತ. ಇನ್ನೊಮ್ಮೆ ಚೆನ್ನಾಗಿ ಲೆಕ್ಕ ಮಾಡ.
11ಯಪ್ಪ.
ಆ ಕಿಶೆದ ಕೈ ತೆಗೆ, ನೀನು ಅವನ ಕೈ ತೆಗೆ, ತೆಗೆ. ಈಗ ಲೆಕ್ಕ ಮಾಡು.
10 ಬರಕುಂತವಪ್ಪ.
ಆಗ ಹಲಕಟ್ಟು ಹಿಡಿಸಿ ಮಗನ, ಏನು ಹೇಳ್ ಲೆಕ್ಕ ಮಾಡತ್ತೀನಿ? ಬಾ ಇಲ್ಲಿ. ನಿಂದ ಚಡ್ಡಿ ಕಿಶೆ ಹರ್ದತೇನ?
ಹ್ಞೂ, ಮತ್ತೆ 2 ವರ್ಷ ಚಡ್ಡಿ ಹೊಲ್ದು ಕೊಡ ಅನ್ನೋ ಕುಂತೀನಿ, ಇನ್ನಾದ್ರೂ ಹೊಲ್ದು ಕೊಡವಲ್ಲಿ.
ಹಾಂ, ಅಂದಾಗ 11 ಬರತ್ತಾವು ಗೊತ್ತಾತ್ ನನಗೆ. ಹೋಲ್ ಬಿಡು, ಯಾವಂದ್ರ ತಲಿ ಕೆಡಿಸಿ. ಈಗ ಹೆಂಗಾದ್ರೂ ಲಘು ಬಂದು ಅಂಗಡಿ ಬಾಗಿಲು ಕೊಡ್ರ. ಇಲ್ಲಿ ಗಂಡಸರಿದ್ರ ನಮ್ಮಪ್ಪ ಇಲ್ರಿ ಅಂಗಡಿಯಾಗ ಅಂತ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸು.
ಆಯಪ್ಪ.
ನಡಿ, ಬರ್ತಾಳೆ ಅಪ್ಪ. ಅನ್ಕತ್ತಕ ಒಂದು ಹಾಡ ಹಾಡ ನಿಮ್ಮ ಸಂಬಂಧ. ಹೂವಿನ ಬಾಣದಂತ ಯಾರು ಕಾಣದಂತ. ಏನ್ ಜಗತ್ತು ಬತ್ರು, ಏನೇನು ಬತ್ತು ಸುಡುಗಾಡು ಸೈತಿ. ಹಾಡು ಎತ್ ಗೆತ್ತರು, ಏನು ಹಾಡ್ರು, ಏನೇನು ಆತು ಗದ್ಲ. ಅಲ್ಲಿ ಬಿಡದಾಗದ. ಈಗ ಬರ್ತಾಳಪ್ಪ ಟೀಚರ್ ಬರ್ತಾಳೆ ನಿಮ್ಮ ಸಂಬಂಧ.
ಯಪ್ಪ ಯಪ್ಪ ಯಪ್ಪ,
ಒದಿಯೋ ನೀನು ಅವನು ಒದಿ ಇಲ್ಲಿ, ಇಲ್ಲಿ ಒದಿ ಬಾವಾ ಸುಳ್ಳು ಮಗಡ ಇಟ್ಯಾ ಗಡಬಡಿ.
ಟೀಚರ್ ಬಂದ್ರ.
ನಿಮ್ಮ ಟ್ಯೂಷನ್ ಟೀಚರ್ ಅದಾಳ ಅಲ್ಲೋ ಹಲ್ಕಟ್ ಹಿಡ್ಸಿ ಮಗನ ಒಂದು ಮಾತು ಹೇಳಿಲ್ಲ ನನಗೆ.
ಅವಪ್ಪ.
ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಕೂಡ ಹೋಗಿದ್ದಲ್ಲ.
ಹ್ಞೂ, ಹೇಳಿದ್ರಂದ್ರ 14ನೇ ಮಮ್ಮಿ ಮಾಡ್ತಿದ್ದಲ್ಲ.
ಈ ಐಡಿಯಾ ನೀನ ಕೊಯ್ತು ನನಗೆ. ಕರ್ಕೊಂಬರೋಕಿ ನೋಡಿ ಹಂಗದಾಳ, ಕರ್ಕೊಂಬರೋ ಕರ್ಕೊಂಬರೋ.
ಟೀಚರಿ ಟೀಚರಿ.
ಬರ್ತಾಳ ಬರ್ತಾಳ ಬರ್ತಾಳ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಏ ಬಾಲು, ಏ ಬಾಲು, ಇದು ರಂಭೆ ಮೇನಕೆಯ ವಂಶದ ಬೆಡಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ ತಗೋ.
ಏ ಬಂದ್ ಮಾಡ ಡಾಬಾರಿ ಡಬ್ಬಿ. ಹಾಂ, ಆಕಿಗೆ ಹಾಡ ಹಚ್ಚಾಕ ಇವ ಇವ ನೋಡಿ, ಇವ್ ಕತ್ಲಾಕ ಕಾಣೋ ಅಲ್ಲಿ, ಬ್ಯಾಟ್ರಿ ಹಚ್ರು ಕಾಣೋಲ್ಲ ನಾವು. ಹಾಂ, ತಲಿ ನೋಡು ಅವಂದು ಏನು ಏನು ಕ್ಯಾಬೇಜ್ ಆಗೈತೆ ಮುಖ. ಹಾಂ, ಆಕಿಗೆ ಎಂಟ್ರಿ ಸಾಂಗ್ ಹಚ್ಚಾಕ ಬಂದ ನಿಂಬೆ ಹಣ್ಣಿನಂತ ಈಕಿ ಮಕ ನೋಡು, ಗೋಬಿ ಮಂಚೂರಿ ಪ್ಲೇಟ್ ಆಗೈತಲ್ಲ ಅವನ. ಏ ಚಲೋ ಕೂಡ್ರ ಎತ್ ಬರ ಬೆಸರ್ ಸೋ ಮಗನ ನೀ. ಈಕೆ ನಿಮ್ಮ ಟೀಚರ್ ಆದ್ರ ಒಳ್ಳೆ ಬೆಂಕಿ ಅದಲ್ಲ ಅವಳು ಅವಳು.
ಹ್ಞೂ ಯಪ್ಪ.
ಅಂದಾಗ ಒಂದು ಮಾತು ಕೇಳ್ಬೇಕನ, ನನಗೆ ಎಲ್ಲಿ ಹುಳ ಹತ್ಯಾವು?
ಆಯಪ್ಪ. ಇಲ್ಲ, ಚಲೋನದಿಲ್ಲ.
ಮತ್ತು ಹತ್ತು ಬರಲ್ಲ ಇತ್ತು ಹೊಕ್ಕಾಳ, ಇತ್ತು ಬರಲ್ಲ ಹತ್ತು ಹೊಕ್ಕಾಳ. ಮಾತಾಡ್ಲನ?
ಹಾಂ, ಮಾತಾಡಪ್ಪ.
ಹಾಂ, ಮಾತಾಡ್ಲ ಅಮ್ಮಮ್ಮ, ಮಾತಾಡ.
ಮಾತಾಡಪ್ಪ.
I am a big fan of Mia Khalifa. ನೀ ಸೈಡ್ ಸರಿಪ ಸರಿ ಮಾತಾಡ್ಲ. ಹಾಯ್.
ಹಲೋ.
ಇಲ್ಲಿ ಹೆಣ್ಮಕ್ಳು ಅದಾರ, ಈ ಮಾತು ಹೇಳಬಾರ್ದನ, ಆದ್ರೂ ಹೇಳಿಬಿಡ್ತಾನೆ. ಮುಲ್ವಾದಿ ಆದಾಗ ತ್ರಾಸಾಗಿಲ್ಲ ನನಗೆ. ಹೆಂಗೆ ಜಗಿ ನೋಡ, ಹಲೋ ಹೆಂಗಾಗ್ಯದ ಈಗಲ ಇಡ್ಸ್ಯಾರ ಹುಡುಗರ್ನವ್ರು. ಹಾಂ, ಆದ್ರೂ ಕೇಳಕ್ಕೆ ಒಂಥರ ಮಜಾ ಬರತೈತಿ ಇನ್ನೊಂದ್ಸಲ. ಹಾಂ, ಆಯ್
ಹಲೋ
ಊರಿಗೆ ಕೇಳುವಂಗೆ ಹಾಕ್ನಿ, ಇಕ್ಕೋ ಹಾಕ್ನಿ, ನೀ ಎಲ್ಲರ್ಕಿಂತ ಜಾಸ್ತಿ ಬರಿಗೆಟ್ಟಿನಿ. ಹಾಂ, ಅಂದಂಗ ನೋಡ್ರಿ, ಸಾವಕಾಶ ಮಾತಾಡ ಬೈ.
ಅಂದಂಗೆ ಚಿಂಟೂರಪ್ಪ.
ಇಟ್ಯಾಕ ಏ ಪಿಸರ್ ಸುಮ್ಮ ಹೆಂಗೆ ಸಹ ಗಣಸಕ್ಕೆ ನೆಲ ಆಟ ಹಾರ್ಟ್ ಆಪ್ರೇಷನ್ ಆಗ್ಯಾವ, ಒದರಾಕ ಹೋಗ್ಬೇಡ.
ಏನಂದ್ರಿ?
ನಮಗೆ ಮುಗಿನ್ಯಾಗ ಬಟ್ಟ ಹಾಕ್ತೀವಿ ನೋಡು. ಅಂದಂಗ ನಾ ಇಲ್ಲಿ ಏ ಅವ್ರ ಅಣ್ಣನ ಹೋ ನೇ ಪಿಸರ್ ಸುಮ್ಮಗಣ, ಅವ್ರ ಅನ್ನಾರ ಅವ್ರ ಅನ್ನಾರ್ನ.
ಅಂದಂಗೆ ಚಿಂಟೂರಪ್ಪ. ಅಣ್ಣ ಚಿಂಟು, ನಿಮ್ಮ ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನು ಹೇಳಿದೆ?
ಹಾಂ, ಏನು ಹೇಳಿದ್ದ?
ಟೀಚರಿ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾಂ,
ನೀವು ನೋಡಿದ್ರ ಅಣ್ಣ ಅಂತ ಹೇಳಕತ್ತೀರಿ, ಕ್ಯಾ ಲಪಡ ನಡ್ಸಿರಿ.
ಯಪ್ಪ, ನಿಂದ ಆಧಾರ್ ಕಾರ್ಡ್ ತೋರ್ಸಿನ.
ಓ ಹೋ ಹೋ, ನನ್ನ ಆಧಾರ್ ಕಾರ್ಡ್ ತೋರಿಸಿದ್ದಿ ಪಿಸರ್ ಸುಳ್ ಮಗನ.
ಎಸ್, ನಿಮ್ ಚಿಂಟು ನಿಮ್ಮ ಆಧಾರ್ ಕಾರ್ಡ್ ತೋರ್ಸಿ ಅಣ್ಣ.
ನನ್ನ ಆಧಾರ್ ಕಾರ್ಡ್ ತೋರಿಸೋ ಅವಶ್ಯಕತೆ ಏನಿತ್ತು ನಿನ್ನ ಅವು ನಿನಗ? ಅಂದಾಗ ಒಂದೊಂದು ಸಲ ಪ್ರೀತಿಲಿ ಮನ್ಯಾಗ ಅಂತ ಮಗ ಅಲ್ಲಿ, ಮಗ ಅಲ್ಲಿ, ದೇವ್ರ ಮಗ ಅನ್ನತ್ತೀನಿ.
ದೇವ್ರ ಮಗ.
ಇನ್ನೊಂದು ಕೇಳಿ ಚಂದಾಗೆ, ಮಗ ಅಲ್ಲಿ ಸಾಕ್ ಬಿಡ ಕೊಂದಿರಿ ಎಲ್ಲರ ಅವನು, ಸಾಕ್ ಸಾಕ್. ಹಾ, ಅಂದಂಗ ನೋಡ್ರಿ ಟೀಚರ, ಅವ ನಾನ ಅಪ್ಪ ಮಗ ಆದ್ರು ಅವಂಗ ನನಗೆ 2-3 ವರ್ಷ ಅಟ್ಟ ಪರಕ್ರಿ.
2-3 ವರ್ಷ ಏ ಅದು ಹೆಂಗ್ರಿ?
ಹ್ಞೂ ರೀ, ಹ್ಞೂ ಅಂದ್ರಲ್ಲ ನಿಮ್ಮ ಅಪ್ಪಂದೇನು ಹೋಕತಿ, ಹ್ಞೂ ಅನ್ನೋದು ಕಲಿ ಬಾಯಿ.
ಹಾ,
ಹಾಂ, ಅಂದಂಗ ರೀ ಈ ಊರಾಗ ಫೇಮಸ್ ಟೇಲರ್ ನಾ.
ನನಗೆ ಗೊತ್ತ್ರಿ ನಿಮ್ ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳೇನ್ರಿ.
ಎಸ್,
ನಂಗೆ ಒಂದು 2-3 ಡ್ರೆಸ್ ಹೊಲ್ಕೊಡ್ಬೇಕು ನೀವು.
ಇಲ್ಲಿ ಒಂದು ಕೆಲಸ ಮಾಡಿ ಮುಗಿನ್ಯಾಗ ಬಟ್ ಹಾಕಿಲ್ಲ. ಏ ಇಲ್ಲ ಎಲ್ಲಿ ಟೀಚರ್ ಆಫೀಸರ್ ಸರ್ ಮಗಣ, ದೂರ ದೂರ ನಿಂತು ಮಾತಾಡ. ಹಾಂ, ಏನು ಬೇಕಂದಿ?
2-3 ಡ್ರೆಸ್ ಹೊಲ್ಕೊಡ್ಬೇಕು.
2-3 ಡ್ರೆಸ್.
ಹಾ ಹಾ
ನೀ ಟ್ರಕ್ ತಾಡ್ಪತ್ರಿ ನೋಡಿದೇನೆ, ಆ ತಾಡ್ಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು, ಇಲ್ಲಿಂದ ಹಂಗ ಬಸ್ ಸ್ಟ್ಯಾಂಡ್ ಮಟ್ಟ ಜೊತೆ ಆಡ್ಬೇಕು.
ಹಾ. ಓ ವಾವ್, ಅಮೇಸಿಂಗ್, ಮಸ್ತ್.
ಇಲ್ಲಿ ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು, ಮತ್ತೆ ಹಿಂಗ್ಯಾಕೆ ಬಿಡ್ತಾಳಿಕೆ? ಏ ಬಾಯಿ ದೂರ ನಿಂತು ಮಾತಾಡ್ಲ.
ಓ ಆತ ನಮ್ಮ ಹೆಣ್ಮಕ್ಳಿಗೆ ಖುಷಿ ಆದಾಗ
ಹಾಂ ಹಾಂ
ಹೆಂಗ್ ಹೊಡಿತೇವೆ ನಾವು.
ಹಾಂ, ನೀನು ಖುಷಿ ಆದ್ರೆ ಬಿಡ್ತಿ, ನನಗೆ ಖುಷಿ ಆದ್ರೆ ಒಯ್ತು ನೋಡು, ಹಸಿ ಬಿಸಿ ಅಕ್ಕಿ ಭಾಳ ಬರಿಗಾಡ್ ಸುಮಗ ಅದನ್ನ ದೂರ ನಿಂತು ಮಾತಾಡಟ.
ಏ
ಅಂದಾಗ ಯಾವ ಥರ ಡ್ರೆಸ್ ಬೇಕು ನಿನಗೆ?
ನಂಗೆ ಯಾವ ಥರ ಡ್ರೆಸ್ ಬೇಕಂದ್ರಿ?
ಹಾಂ ಹಾಂ,
ಹಿಂಗೆ ಉದ್ದ ಇರ್ಬೇಕ್ರಿ, ಹಿಂಗೆ ರೌಂಡ್ ಸಿಗ್ತದ.
ಹೆಂಗೆ ಇನ್ನೊಮ್ಮೆ ತೋರ್ಸು, ಮಜಾ ಬರತೈತಿ, ಇನ್ನೊಮ್ಮೆ ತೋರ್ಸು.
ಹೇ
ಈಗ ಯಾಕೆ ತಿರುಗಲಿಲ್ಲ ಬಾವ ಸುಳ್ಳು ಮಗನ ಅಕ್ಕಿ ಅಸಹ್ಯ ಮಾಡಿ.
ಅಸಹ್ಯ ಮಾಡಿಲ್ಲ.
ಹಾಂ ಬಿಡ ಬಾಯ್, ತಿರ್ಗಾಕ ಹೋಗ್ಬೇಡಿ. ಏ ಬಿಡ, ಏ ಏ
ಹಂಗೆ ರೌಂಡ್ ಸುತ್ತಿದ್ರ ದಟ್ಟರ.
ಹಿಂಗೆ ಕಾಲು ಎಬ್ಬಿಸಿ ಹಿಂಗೆ ಹಿಂಗೆ ಡ್ರೆಸ್ ಎಬ್ಸಾಕ ಹೋಗ್ಬೇಡ, ನಮ್ಮ ಹುಡುಗರು ಸರಿ ಇಲ್ಲ ಅವು. ಬಟ್ ನೀ ಇಲ್ಲೇ ದೂರ ನಿಂತ ಹೇಳಿ. ಇನ್ನ ಎಂಥ ಡ್ರೆಸ್ ಬೇಕು ನಿನಗ?
ಮತ್ ಯಾವ ಥರ ಡ್ರೆಸ್ ಅಂದ್ರೆ?
ಹಾಂ, ಸೀದಾನಿಲ್ಲ ಸೀದಾನಿಲ್ಲ, ಬಡ್ಡ್ಯಾಗ ದಾಟೇ ಬಿಡ್ತಾವ ಹುಡುಗರು, ಗೊತ್ತೂ ಆಗೋಲ್ಲ ನಿನಗೆ. ಹಿಂಗೆ ಹಿಂಗೆ ಏನು ಮಾಡಕ್ಕೆ ಹೋಗ್ಬೇಡ, ಹಿಂಗೆ ಸೀದಾ ನಿಂತು ಮಾತಾಡ್ನಿ.
ಇಲ್ಲ, ಅದು ಫ್ಯಾಷನ್.
ಏ ಫ್ಯಾಷನ್ ಟೂ ವೀಲರ್ ತೊಗೊಂಡು ಹೋಗಾರ ನೋಡು, ಬಹು ಮಾತ್ರ ಗೊತ್ತಾಗೋಲ್ಲ ನಿನಗೆ. ಸೀದಾ ನಿಂತು ಮಾತಾಡ. ಏ ಆತು.
ಇಲ್ಲಿಂದ ಇಲ್ಲಿತನ ಕಟ್ಟಿರ್ಬೇಕ್ರಿ, ಕಟ್.
ಹಾಂ, ಓಹೋ, ಕಟ್ ಇರ್ಬೇಕು. ನೀವು ಒಟ್ಟ ತಲೆ ಕೆಡ್ಸ್ಕೋಬೇಡ, ಸಿಕ್ಕಲ್ಲಿ ಕಟ್ಟು ಹೊಡಿತೀನಿ ನಾ.
ಓ ವಾವ್, ಅಮೇಸಿಂಗ್, ಮಸ್ತ್.
ಅಣ್ಣ ಕಮಿಟಿಯವ್ರು ಯಾರ್ರಿ? ಒಂದ್ ಜೋಡಿ ಚಪ್ಪಲ್ ತರಿಲಿ.
ಏ ಚಪ್ಪಲ್ ಯಾಕ್ರಿ?
ಚಪ್ಪಲಿ ಬಡ್ದ ಹೋಗ. ಏ ಬಾಯಿ ದೂರ ನಿಂತು ಮಾತಾಡ. ವಾಪಸ್ ಒಂದ್ ಇಟ್ಟು ನಿಮ್ಮ ಮಗ ಕ್ಯಾರಂ ಬಿಡಾಕತ್ತನ ಮತ್ತ. ಏನು ಖುಷಿ ಇದೆಂತ ಖುಷಿ? ಗಂಡ ಮಕ್ಕಳಿಗೆ ಪಡ ಪಡ ಬಿಡಿದ ಖುಷಿ ಅಂದ್ರೆ ಗಂಡ ಮಕ್ಕಳ ಖುಷಿ, ನಮ್ಮ ಖುಷಿ ನೋಡ್ಬೇಕಿನ್ನು.
ಯಾಕೆ ನಿಮ್ ಗಂಡ್ಮಕ್ಳಿಗೆ ಖುಷಿ ಆಗಂಗಿಲ್ಲ?
ಏ ನಮ್ಮ ಗಂಡ ಮಕ್ಕಳ ಖುಷಿಗೆ ಮಿತಿನ ಇಲ್ಲ.
ಹಾ
ನನ್ನ ಮಗ ಮನ್ಯಾಗ ಏನಾರ ಖುಷಿ ಆದ್ರೆ ಎಂತ ಆಟ ಆಡ್ದ ಓದತೇನ ನೋಡಕ್ಕಿದಿ?
ಹಾ,
ನೋಡ್ತಿ? ನೀವು ನೋಡ್ಲಿಲ್ಲ ಮಮ್ಮ? ಇಂಥ ಆಟಗಳು ನಮ್ಮ ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಹಾಂ, ಅಂದಂಗ ನಿನ್ನ ಸೈಜ್ ಬಡೇ.
ಅಳತಿ ಮೆಷರ್ಮೆಂಟ್ ಯಾಕ
ನಾ ಡಿಫರೆಂಟ್ ಟೇಲರ್ನ, ನಾ ಅಳತಿಗೆ ಒಟ್ಟ ತೋರಂಗಿಲ್ಲ, ಅಳತಿಗೆ ಇಳತಿಗೆ ಒಟ್ಟ ತೋರಂಗಿಲ್ಲ.
ಡಿಫ್ರೆಂಟ್ ಇಲ್ಲ? ಅಳತಿ ಯಾಕ?
ಯಾಕಪ್ಪ ಅಂದ್ರೆ ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗೆ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗೆ ಗೊತ್ತಾ ಮಮ್ಮ?
ಹಾ,
ಬರ್ರಿ, ರೀಲ್ಸ್ ಗೀಲ್ಸ್ ನೋಡ್ತೀರಿ ನೀವು ಕಂಟಿನ್ಯೂ? 5 ವರ್ಷ ಆತು, ಏನೋ ಮೋಸಡಿ ಐತಿ. 5 ವರ್ಷದಿಂದ ನನ್ನ ಟೀಮ್ದಾಗ ಅದ ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ ಏನ?
ಏ
ಡ್ಯಾಡ್.
ಹಾಂ,
ಲಪ್ಪಂಗ ಸ್ಕಿಟ್ ಐತಿ.
ಸ್ಕಿಟ್ ಐತೇನು ಏನು ಮಾತಾಡ್ತೀನಿ ನನಗೆ ಗೊತ್ತಿಲ್ಲ. ಪಿಚ್ಚರ್ ಸುಳಿ ಮಗನ ಹೋಲ್ ಬಿಡು. ಅಂದಂಗ ನಮ್ಮ ಚಿಂಟೊಂದು ಸಾಲ್ಯಾಗ ಅಭ್ಯಾಸ ಗಿಭ್ಯಾಸ ಹೆಂಗೆ ನಡ್ದೈತೆ?
ಏ ನಿಮ್ ಚಿಂಟು ಮುಂಚೆ ಭಾಳ ಅಂದ್ರೆ ಭಾಳ ಶಾಣೆ ಇದ್ದಾರಿ.
ಈಗ ಎಲ್ಲಿ ಹುಳಿ ಆಯ್ತೇವ ಸುಳ್ಳು ಮಗ್ಗ?
ಆಹಾ, ಈಗ ಯಾಕೋ ನಿಮ್ ತರ ಉಡಾಳಾಗತ್ತಾನ ಅಂತ ಅನ್ಸತೈತಿ.
ಹಾಂ, ಅಂದಂಗೆ ಏನು ಮಾಡ್ಯಾನವ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ ಗೊತ್ತ್ರಿ?
ಹಾಂ
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ ರೀ.
ಹಾಂ ಹಾಂ
ಆ ಚಾಕ್ ತಗೊಂಡೆ ಟೇಬಲ್ ಮೇಲೆ ಇಟ್ಟೆ ರೀ.
ಹಾಂ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾಂ
ಆ ಚೇರ್ ಮೇಲೆ ಕುಂದ್ರಷ್ಟಿಗ ಈ ನಿಮ್ ಗುಂಗ್ರ ಚಿಂಟ ಏನ್ ಮಾಡ್ಯಾನ ಗೊತ್ತ್ರಿ?
ಹಾಂ ಏನು ಮಾಡ್ಯಾನ?
ಎಷ್ಟು ಉದ್ದ ಪೆನ್ಸಿಲ್ ಇಟ್ಟಿದ್ದಾರೆ. ನಾ ಹೋಗಿ ಕುಂತೆ.
ಏ ಏ ನನಗೆಲ್ಲ ಮುಂದಿನ ಗೊತ್ತಾದ ಬಿಡ್ನಿ.
ನಂಗೆ ಭಾಳ ನೋವಾತ್ರಿ.
ಏ ನನಗೆ ಕೇಳೇ ಎಟ್ ನೋವಾತೀಗ. ಅಲ್ಲೇ ಚಟಗುಟ್ಟಿ ಸುಳ್ಳು ಮಗನ, ಹೆಣ್ಮಕ್ಳಂದ್ರೆ ನಯ ನಾಚಿಕಿದ್ದಂಗೆ ಏನು ಮಾಡೋದು ಅದು ಗೊತ್ತಾಗಲ್ಲ ನಿನಗೆ. ಅವನ ಕಡೆ ಹತ್ರ ನಾ ಸಾರಿ ಹೇಳ್ತೇನೆ ರೀ, ಹೊಟ್ಟೆ ಹಾಕೋರಿ ಹೊಟ್ಟೆ ಹಾಕೋರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಾಕತ್ತಿಲ್ಲ.
ಇದು ಯಾಕೋ ಸುಳ್ಳು ಹೇಳತ್ತಿ ಬಾಯಿನಿ?
ಸುಳ್ಳ?
ನನ್ನ ಮಗನ ಮೇಲೆ ಅಪವಾದ ಹೊರ್ಸತ್ತೀನಿ.
ಏ ಅಪವಾದ ಹೆಂಗ್ರಿ ಅಪವಾದ?
ಏ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನು.
ಎಲ್ಲ ಪೆನ್ಸಿಲ್ ಗಿನ್ಸಿಲ್ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡೋದ ಹೆಂಗೆ ಮಾಡಿತ್ ನಾನು ಕೂಸದ ಅಂದಂಗೆ ಹೋಲ್ ಬಿಡು. ಅವನೇನು ಕೇಳ್ತಿ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ.
ಓ, ನಿಮಗ್ ಕೇಳ.
ಟೀಚರ್ ಕೇಳ್ರಿ, ನಮ್ಮಪ್ಪ ಭಾಳ ಕೆಟ್ಟ ಶಾಣ ಸುಳ ಮಗರಿ.
ಯಾರಾದ್ರೂ ಅಪ್ಪಗ ಬೈತಾರ?
ಇಟ್ಟು ಮಂದ್ಯಾಗ ಅಪ್ಪಗೆ ಸುಳ್ಳು ಮಗನ ಅಂತೀನಿ, ಅದಕ್ಕೆ ಹೇಳಿ ನಾ ಮಗ ಅಲ್ಲಿ ಸಾಕ್ ಬಿಡ್ರಿ ಅಮ್ಮಮ್ಮ ಹಿಂಗ್ಯಾಕ? ಹಾಂ ನನಗೆ ಕೇಳ.
ಓಕೆ, ನಿಮಗ್ ಕೇಳ್ಬೇಕಾ? ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾಂ
ಈ ಸಮುದ್ರ ನಟ್ಟ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾಂ,
ನೀವು ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತೀರಿ?
ಹೆಂಗ ನಮ್ಮ ಮನ್ಯಾಗ ಒಂದು ಹಳೆ MT ಗಾಡಿ ಐತೆ, ಆ ಗಾಡಿ ತಗೊಂಡು ಬೌ ಅಂತೇಳಿ ಹರ್ಕೊಂಡು ಬರುತ್ತೆ ನೀ.
ಹಾ, ಎಮ್ಮಿಟಿ ಗಾಡಿ. ಯಾ ಅಲ್ಲ, ನಂಗೆ ಒಂದ್ ತಿಳಿಯಕತ್ತಿಲ್ಲ.
ಏನ?
ಈ ಸಮುದ್ರ ನಟ್ ನಡುವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡಕ್ಕನೇನಾ?
ಹಾ, ಮತ್ತಷ್ಟು ನಟ್ ನಟ್ ಗಿಡ ನಿಮ್ಮ ಅಪ್ಪ ಹಚ್ಚಾನ? ಏ ನಿಮ್ಮ ಅವ್ವ ಹಚ್ಚಾಳ? ಹೋಲ್ ಬಿಡು, ಇಟ್ಟೆಲ್ಲ ನನಗೆ ಕೇಳತ್ತಿ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ?
ಓ, ನನ್ ಕಡೆ ಬಾನ್ ಚಾಲೆಂಜ್ ಐತಿ.
ಏನೇನೈತೆ?
ನಾನು ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ
ಆ ಗೋಕಾಕಿನ ಲಪಂಗರಾಜ
ಹಾ, ಅವ್ನು ಕೆಟ್ಟ ಸುಳ್ಮಗ ಗೊತ್ತೈತಿ, ನೀ ಮುಂದಿನ ಹೇಳಿ.
ಲಪಂಗರಾಜ ಸರ್,
ಇಲ್ಲಿ ಸಾಸು ಅಂತ ಗ್ಯಾಪ್ ಬಿಡಂಗೆ ನಡಕ ಅಂದ ಬಿಡ್ತಾರ ಅವ್ರು. ಅಂದಂಗ ಹೋಲ್ ಬಿಡು.
ಲಪಂಗರಾಜ ಸರ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಹಾ, ಈಗೇನು ಹೇಳತ್ತಿದೆ, ಸಿಂಗಿಂಗ್ ಮಾಡ್ತಾನ ಅಂತೇಳಿ.
ಹಾ,
ನಮ್ಮ ಹುಡುಗರು ಒಂದು ಹಾಡ ಹಾಕ್ಯಾತಾರ, ಒಂದು ಹಾಡ ಹಾಡ್ನಿ.
ಹಾಡಾಡ್ಲಿ ರೀ?
ಹಾ, ಹಾಡ ಹಾಡ.
ಅವ್ರು ಬ್ಯಾಡನ್ನಾಗ್ತಾರ ನಾನು.
ಏ ಹಾಡತ್ತಾಳೆ ಮಾಮ. ಏ ಹಾ, ಚಾಲು ಚಾಲು ಚಾಲು.
ಓಕೆ,
ಅಣ್ಣ ಕಮಿಟಿಯವ್ರು ಯಾರ್ರಿ? ಒಂದು ಸಂಡಾಸ್ ಗುಳಿಗೆ ತೊಂದ್ರಿ ಪಟ್.
ಯಾಕ?
ಮತ್ತೇನಿದೆ ಹೊಲ ಸವಾಜ್ ಏನಿದೆ?
ಅಯ್ಯೋ, ಅದು ಹಂಗಲ್ಲ.
ಹಾಂ
ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ.
ಹಾಂ, ಓಹೋ, ಮ್ಯಾಗಿನ ಅವಾಜ್ ಏನಿದೆ? ನಾ ಬ್ಯಾರೆ ಅವಾಜ್ ಮಾಡಿ ಸುಳ್ಳು ಮಗನ. ಆತು, ಗಂಟಲ್ ಸರಿ ಆತು, ಹಾಡ್ತಿ.
ಹಾ,
ಹಾ, ಚಾಲು ಚಾಲು. ಎಲ್ಲಿ ಟೀಚರ್ ಸುಳ್ಳು ಮಗನ, ನಾಳೆ ಹೋಗ್ಬೇಡಕ್ಕಿ ಕಡೆ ಬೈ. ನೀ ಹಾಡ್ತೆ ಮನಿ ಹೊಕ್ಕ ಮತ್ತ ಹಾಡ್ಲ.
ಅದ ಗಂಟಲ ಗಂಟಲ ಸರಳ.
ಏ ಅವ್ನು ದೊಡ್ಡ ಲತಾ ಮಂಗೇಶ್ಕರ ಹಾಡ ತಳತಂದ. ಹಾ, ಚಾಲು ಚಾಲು.
ಹಾಡ್ನ ಹಾಡಕತ್ತೀನಿ, ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ತಿಂಡಿ ನಾ ಪಕ್ಕ ಲೋಕಲ್ ಹುಡುಗ, ನಾ ಹಾಡು ಚಾಲೋ ಪಲ್ಲ ಡ್ಯಾನ್ಸ್ ಮಾಡಕ್ ರೆಡಿ ಇರ್ತಾನ.
ಓಕೆ ಓಕೆ.
ಹಾ, ಹಾಡು ಚಾಲು, ಹಾಡು ಚಾಲು.
ಹೇ ಒಬ್ಳ ಮಗಳ ಅಂತ ಅಪ್ಪ ಚಂದ ಬಿಡಿಸನ್ನ.
ಏಯ್, ಹಿಂಗ್ಯಾಕೆ ನಾಯಿಗತ್ತೆ ಹೋದ್ರತ್ತಿ?
ಇಲ್ಲ, ನಾಯಿ ಬಾಬು ಅಂತೈತಿ.
ಮತ್ತು ಅದಕ್ಕೆ ಅದಕ್ಕೆ ಏನು ಪರಕಿತ್ತ? ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡು ಹಾಡ ಹಾಡಬೇಡ್ರಿ, ನೀವು ಬಿಟ್ಟ ಬಿಡಿ ಹಾಡ ಹಾಡು,
ಲಾಸ್ಟ್ ಒಂದ ಚಾನ್ಸ, ಭಾಳ ಚಂದ ಹಾಡ.
ಚಂದಂಗೆ ಹಾಡ.
ಹಾ, ಚಂದ.
ಹಾ, ಚಾಲು ಚಾಲು.
ಹೇ ಒಬ್ಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಓಯ್, ಏನು ಹಾಡೇನಿದೆ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಒಬ್ಬಳ ಮಗಳ ಚಂದ ಬೆಳ್ಸ, ನಮ್ಮ ಅಪ್ಪ ನಮ್ಗೇನು ಹೇಳ್ ತಿಂಚಾನು? ಏ ಹಾಡ ಏ ಏನೋ ತಲೆ ಕೆಡ್ಸಿರಿ.
ಅದು ಹಾಡಂಗೈತ್ರಿ, ಅದು ಹಾಡಂಗೈತ್ರಿ. ಮೈಲಾರನ್ನ ನಂಗೆ ಸಾಂಗ್ ಅದ್ ಕಲ್ಸೇನ್ರಿ.
ನಿನ್ನ ನಿನ್ನ ಹಿಂಗೆ ಒಂದಿನ ಇಲ್ಲಿ ಒಯ್ತೀನಿಲ್ಲ ನಿನ್ನ. ಇವೆಲ್ಲ ಹಾಡ ಬಿಡ್ಬೇಕು ನೀ. ಅವೇನು ಕಲಿಸ್ತಾನ ಏತ್ಕತ್ತ?
ಒಬ್ಳೆ ಮಗಳ ಯಾಕೆ ನಿಮ್ಮಪ್ಪ ನಿಮ್ಗೇನ್ ಚಂದಂಗ್ ಬೆಳೆಸಿಲ್ಲೇನ?
ಏ ಒಬ್ಬಳ ಮಗಳ ಚಂದ ಬೆಳ್ಸ, ನಮ್ಮ ಅಪ್ಪ ಏನು ಗಟ್ರಕ್ ತೆಗ್ದ ಹೋದ ನಮ್ಮನ್ನ. ಎಲ್ಲ ಚಂದ ಬೆಳ್ಸಿರ್ತಾರೋ ಬಿಟ್ಟು ಬಿಟ್ಟು ಹಾಡಂದ್ರೆ ಗತ್ ಗಮ್ಮತ್ತಿರ್ಬೇಕು. ಒಂದ್ ಏನೋ ಸ್ವಲ್ಪ ಸಮಾಧಾನ ತಗೋ ಅಂದ. ಅಲ್ಲೇ ನಾನು ನನ್ನ ಮಗ ಮಾತಾಡ್ತು ಹಂಗೋ ಹಿಂಗೋ ಚಂದ ಅದ 14ನೇ ಮಮ್ಮಿ ಏನೇಲೇ ನಾ ಏನಾರು ಚಂದಾಗಿ ಪದ್ಧ ಸರಿ ಪ್ರಪೋಸ್ ಹೊಡಿತೀನಿ.
ಏನಂದ್ರಿ? ಹಾ
ಏನಾರು ಹ್ಞೂ ಅಂದ್ರೆ ಸುಳ್ಳು ಸುಳ್ಳು ಹ್ಞೂ ಅನ್ನ, ಪಿಸರ್ ಸುಳ್ಳು ಮಗಣ ಹ್ಞೂ ಅನ್ಬೇಕು. ನಾ ಏನೇನು ಸುಳ್ಳು ಹೇಳ್ರೆ ಹ್ಞೂ ಅನ್ಬೇಕ.
ಹ್ಞೂ ಯಪ್ಪ.
ಅಣ್ಣಂಗೆ ಟೀಚರ್ ನಿಮ್ಗೆ ಏನೋ ಕೇಳ್ಬೇಕ್ರಿ ನಾ.
ಹಾ ಕೇಳ್ರಿ.
ನಮ್ಮ ಚಿಂಟು ನೋಡ್ರಿ ಏನು ಅನ್ಸತ್ತೆ ನಿಮಗೆ?
ಏ ನಿಮ್ ಚಿಂಟು ಭಾಳ ಒಳ್ಳೆ ಹುಡುಗ, ಭಾಳ cute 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 cute
ಏ ಏ ಏ ಏ ಇಬ್ರು ಹಿಂದೆ ಹೋರಲ್ಲಿ, ಹೋರಿ ಹಿಂದೆ ಹೋರಲ್ಲಿ. ಅಲ್ಲ ಬಿಸರ್ ಸುಳ್ಳು ಮಗನ ಗಲ್ಲ ಹಚ್ಕತ್ತಾಳ, ಗಪ್ಪ ನಿಂದಿರ್ತಾರೆ ಜಾಡ್ಸಿ ಸಿದಿಗಿಂದ. ನಿಮ್ಮ ಅಪ್ಪ ಅಂದ ಅದ ಮೇಲೆ ಅಲ್ಲಿ ಅಂದಂಗ ಹೆಂಗೆ ಹೇಳಿ ನಿಮಗೆ ಒಳಗಿಂದ್ರ ಫೀಲಿಂಗ್ಸ್ಲಿ ಹೇಳ್ತೇನೆ ರೀ, ಫೀಲಿಂಗ್ಸ್ಲಿ ಹೇಳ್ತೇನೆ ರೀ.
feelings. ಹಾ ಅಯ್ಯೋ ಯಾಕೆ ಅಳಕತ್ತೀರಿ?
ಬರಾತೈತಿ ತಡಿ, ಬರಾತೈತಿ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ ತಡಿ,
ಎಲ್ಲಿಂದ ಬರಾಕತ್ತೈತ್ರಿ?
ಚಡ್ಡಿಯಾಗಿಂದ ಬರಾತೈತೆ. ಲೇಲ ಸ್ವಲ್ಪ ಸಮಾಧಾನ ತಗೋ. ಅವು ಇಲ್ಲದ ಮಗ ರೀವ.
ಅಯ್ಯೋ ಯಾಕ್ರಿ ಅವ್ರ ಅವಾಗ ಏನಾಗೈತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡು ತಿಂಡಿ ಹೊಸ ಮೊಬೈಲ್ ತೊಗೊಂಡ್ ಬಂದು ತಂದು ಕೊಟ್ನೆ.
ಹಾ
ಹೊಸ ಮೊಬೈಲ್ ತೊಗೊಂಡು ಮೂರು ಮಜಲ್ ಮ್ಯಾಲ ಹಾಳು ಮೊಬೈಲ್ ಹಿಡ್ದು ಹಿಂಗೆ ಮಾಡ್ಲಿ, ಹಿಂಗೆ ಹಿಂಗೆ ಮಾಡ್ದಕ್ಕೆ ನಾವು ಬದಾಮ್ ಬದಾಮ್ ಕೊಚ್ಚ ಏನು ಬದಾಮ್ ಬದಾಮ್ ಮಾಡ್ಕೊತ ಮೂರು ಮಜಲ ಮ್ಯಾಗಿಂತ್ರ ಡಬ್ ಎದ್ದಳು.
ಹಾ ಹಾ
ಬದಾಮು ಅತ್ತ ಅಕ್ಕಿ ಅತ್ತ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ.
ಅವ್ ಸುಳ್ಳು ಮಗ ಸಿಕ್ಕಾಪಟ್ಟಿ ಮಮ್ಮಿಗಳದಾರ. ನನಗೆ ಏನ್ ತಿನ್ ತಂಡ್ಯಾಗ ನನಗೂ ಹಿಂಗೆ ಹಿಂಗೆ ಮಾಡ್ಲಾ?
You nonsense, you nonsense, you nonsense.
ಹಾ ಏನ? Yes my friend Johnny Sins. ನಾ ಮನುಷ್ಯ ಬರಬರಿಲ್ಲ, ನನ್ನ ಜೋಡಿ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ ನೀ. ಹಾ ಅಂದ್ರೆ ಹ್ಞೂ ಅಂದ್ರೆ ಇದೇ ಯಾದಿಮ್ ಶಾದಿ ಮಾಡ್ಕೊಂಡು ಹೋಗ್.
Excuse me, ಸಾರಿ.
ಹಾ ಯಾಕ?
ನಾನು ನಿನ್ನಂತ ಬಡಕಿದ್ದ ಹುಡುಗಂಗೆ ನಾ ಮದ್ವೆ ಅವಂಗಿಲ್ಲ.
ಹಾ
ನಾ ಜಿಮ್ ಬಾಡಿ ಬಿಲ್ಡ್ರಿಗೆ ಮದ್ವೆ ಆಗ್ತೀನಿ.
ನನಗೇನಂದೀನಿ?
ಬಡಕ
ನಿನ್ನ ಸಂಬಂಧ ಡೈಲಾಗ್ ಐತಿ ಹೇಳ್ತೀನಿ, ಹೇಳ ಮಾಮ. ಏನಂದೆ?
ಬಡಕ.
ಓಕೆ, ಡೈಲಾಗ್ ಚಂದ ಕೇಳ್ಬೇಕ ನೀ ಹೇಳೆ.
ಹಾ
ಬಡಕ ನಡತೆ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡು ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರು?
ನಾನ.
ಹಾ, ನಿನಗ ಇನ್ನಿ ಅಟ್ ಕೇವಲ ಆಗಿ ಬಡಕಿದ್ದಾರ ಹೋಗಿ ಮಾತಾಡಕ್ ಹೋಗ್ಬೇಡ ನೀ.
ಯಾಕ್ರಿ?
ಅಲ್ಲಿ ವೈರ್ಗೆ ಮುಟ್ಟೋಗಿ ಇಟ್ಟ ಬಡಕೈತಿ, ಎಲ್ಲೆಲ್ಲಿ ಹೋಗಿ ಬರ್ತಾ ಮುಟ್ಟ ಹೋಗಲ್ಲಿ.
ಇಲ್ಲ ಬೇಡ, ಆದ್ರೂ ಸಾರಿ, ನಾನ್ ನಿನ್ನಂತ ಬಡ ಮನುಷ್ಯಗ್ ನಾ ಮದ್ವೆ ಆಗಂಗಿಲ್ಲ.
ಯಾಕ? ಹಾ.
ನಾನ್ ದೊಡ್ಡ ಸೌಕರ್ಯಗ್ ಮದ್ವೆ.
ಏಯ್, ನಾನು ಸಾವ್ಕಾರ ಅದನ. ಯಾ ಲೆವೆಲ್ಗೆ ಸಾವ್ಕಾರ ಅಂದ್ರೆ, ಯಾ ಲೆವೆಲ್ಗೆ ನಮ್ಮ ಮನಿ ಐತಿ ಅಂದ್ರ, ನಾವು ಮನ್ಯಾಗ ಇದಕ್ಕ ಇದಕ್ಕ ಇದಕ್ಕೆಲ್ಲ ಟೂಲರ್ ತೊಗೊಂಡ್ ಹೊಕ್ಕು.
ಹಾ ಹಾ, ಹೇಲಾಕ ಟೂ ವೀಲರ್ ತಗೊಂಡ್ ಹೋಗಿರಿ?
ಹಾ, ಎಲ್ಲ ಬಾಯಿ ಬಿಚ್ಚಿ ಹೇಳ್ಬೇಕು ಬಾಕಿ. ಹಾ, ಹೇಳಾಕ ಟೂಲರ್ ತೊಗೊಂಡ್ ಹೊಕ್ಕನ.
ಅಷ್ಟ್ ದೊಡ್ಡ ಮನಿ,
ಯಾ ಲೆವೆಲ್ಗೆ ದೊಡ್ಡ ಮನಿ ಐತಿ ಅಂದ್ರೆ, ಸಣ್ಣಾಗಿರ್ತಾಗ ನಮ್ಮ ಕಾಕ ಕಳ್ಕೊಂಡಿದ್ದ ಮೈನ್ ಸಿಕ್ಕಾನ ಸುಳಿ ಮಗ.
ಅಷ್ಟು ದೊಡ್ಡ ಮನಿ.
ದೊಡ್ಡ ಮನಿ ಐತಿ. ಹ್ಞೂ ಅಂದ ಚಾ ಚುನಿ ಮಾಡ್ದಾಗ ಯಾದಿ ಶಾದಿ ಮಾಡ್ಕೊಂಡು ಹೋಗಕ್ಕೆ ಇಲ್ಲೇ ಟೇಲರ ಟ್ಯೂಷನ್ ಅಂಗಡಿ ಟುನುಕ್ ಟುನುಕ್ ಓಡಾಡ್ಕೊತಿರ್ತಿ.
ಏಯ್,
ಹ್ಞೂ ಅನ್ನ. ಏ ಯಾವ ಮುಂದೆ ಬರ ನೀನ
ಇಲ್ಲೇ ಪಾನ್ ಶಾಪ್ ಅಂಗಡಿ ಮಾಲಕ ಬಂದೆ ನೋಡ. ಏಯ್, ಆರಾಮದಿಲ್ಲ ಇವ? ಏಯ್, ನಿನ್ನ ಕೂದ್ಲ ಅಟ್ಟಿ ಹಂಗೇನ್ ಜೋಬ್ರಿ ಇವ? ಆ ಇವ ನಿನ್ನ ಮಗ ಪಾನ್ ಶಾಪ್ ಅಂಗಡಿ ಸೊಂಡಿಗೆ ತಿಂದು ಕುರುಕುರು ತಿಂದು 600 ರೂಪಾಯಿ ಬಾಕಿ ಮಾಡ್ಯ ನೀವ ಕುರುಸಾಲೆ. ಮಕ ನೋಡು, ಹೇಳ್ತುಡ್ರು ಕೊಂಡೆ ಆಗೈತಿ. ಆ ಇವ ಇವ್ರ ಅಪ್ಪ ಇವ ಕುರುಸಾಲೆ ಊರು ತುಂಬ ಯಪ್ಪ ಅನ್ಸೋಣ ಕಡ್ಡಾಡ್ತಾನ. ಮಕ ನೋಡ, ಏಯ್ ನನ್ನ ತೂತು ಡಬರಿಗೈತಿ. ಆ ಇವ 900 ರೂಪಾಯಿ RMD ತಿಂದಾನ ಅಂಗಡ್ಯಾಗ. ಇಬ್ರು ಕೂಡಿ 1500 ರೂಪಾಯಿ ಬಾಕಿ ಕೊಡೋ ಕಿಮ್ಮತ್ತಿಲ್ಲ. ಹುಡುಗ್ಯಾರ ಮುಂದೆ ಪೋಚ್ ಕೊಡ್ಕೋತ ನಿಂತೀರಿ. ತಮ್ಮ, ನಾಳೆಗೆ ಸರಳ ಬಾಕಿ ಕ್ಲಿಯರ್ ಮಾಡಿದ್ರಿ ಚಲೋ ಆತ್. ಇಲ್ಲ ಅಂದ್ರೆ ತಂದೆ ಮಗನ ಶೆಡ್ಡಿಗೆ ಹೋದ ಚಡ್ಡಿ ತೆಗೆದ ಬ್ಯಾರೆ ಏನಾಕೈತಿ ಅವರ. ಹುಷಾರಿರಿ.
ಇವ್ರು ನಿಮ್ಮ ಅಂಗಡಿಯಾಗ ಸಾಲ ಮಾಡ್ಯಾರ?
ಸಾಲ ಮಾಡಿ 1500 ಕೊಡೋ ಕಿಮ್ಮತ್ತಿಲ್ಲ ಇವಕ್ಕ.
ಹಲೋ
ತೋಯ್ ತಂಡ್ಯಾಗ ಶೆಲ್ ಡೌನ್ ಹಾಕಾಳ ಹೇಳಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತು?
ಹಾಂ ಹಾಂ, ಎಲ್ಲಿದಾಳ ಆಕಿ?
ಇಬ್ರು ಶಟದ್ ಹೋಗ್ರಿ. You nonsense bloody full open ಸಗಣಿ ಪೆಟ್ರೋಲ್ ಬಂಕ್ ಕಟಗಿಹಳ್ಳಿ ಕ್ರಾಸ್, ಕಟಗಿಹಳ್ಳಿ ಕಬ್ಬಿನ ಪಡ.
ನಾವು ಏನೇನಂದ್ರು ಐಕಿ ಆದ್ರ ತೆಗ್ದಿರಿ ಇವ್ರಪ್ಪ. ಏನಂದಿ? ಕಡಿಗಿನಳ್ಳಿ ಕಬ್ಬಿನ ಪಡ ಬಾಯಿ ಮುಚ್ಚು ನೀನ್. ನಾವ್ನ ಚಲೋ ಬಾಯಿ ಸುದ್ದಿಲ್ಲ ಏನು ಕೇನಾರ ಅನ್ಕೋದು ಹಾಯ್ದಿ ಗಪ್ ಹೋಗತ್ತ. ಸೊ ಭಾಳ ಖುಷಿ ಆತ್ರಿ ಮಾಮ ಅವರ. ಈ ನಮೂನಿ ನಿಲ್ಲಕ್ಕೆ ಜಾಗ ಇಲ್ಲ ಅಂದ್ರೆ ತ್ರಾಸ ನಿಂತಿರಿ. ಅಟ್ಟ ಒಂದು ಎರಡ ಮಾತು ಶಾರ್ಟ್ ಕಟ್ನಾಗ ಹೇಳಿ ಮುಗಿಸಿ ಬಿಡ್ತೀನಿ ನಾನು. ಇಲ್ಲಿ ಏನು ಸ್ಟೇಜ್ ಮ್ಯಾಗ ಮಾಡಿರ್ತು ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತು. ದಯವಿಟ್ಟು ಒಳ್ಳೇದು ಏನು ಇರ್ತೈತಿ ಅಷ್ಟೇ ತಗೋರಿ, ಕೆಟ್ಟದ್ದು ಬಿಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಬೆಳಿಗ್ಗೆ ಹೋಗಿ ಶಾಲೆಗೆ ಹೋಗಿ 5 5 11 ಅಂದಿರಿ, 5 5 10, ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ. ಸೊ ಯಾಕೆ ಈ ಮಾತು? ನೀ ಎಲ್ಲಿ 11 ಅನ್ಸಾಕ ಬಂದಿ? ನೀ ಕೈ ಹಾಕಿದ್ರೆ 12 ಹಾಕ ಹೋಗ್ಬೇ.
ಸೊ ಭಾಳ ಖುಷಿ ಆತ್ರಿ. ಅಟ ಒಂದು ಎರಡು ಮಾತು ಹೊರಗಟ್ಟಿನ್ಯಾಗ ಡೈಲಾಗ್ಗಳು ಅಪೇಕ್ಷೆ ಪಟ್ಟಿರಿ, ಬಟ್ ಆ ಡೈಲಾಗ್ಗಳು ಸ್ಟೇಜ್ ಮೇಲೆ ಹೊಡ್ಯಾಕಾಗಲ್ಲ, ಭಾಳಷ್ಟು ಗೊಂದಲಗಳು ಆಕ್ಕಾವು. ಆ ಇನ್ಸ್ಟಾಗ್ರಾಮ ಫೇಸ್ಬುಕ್ದಾಗ DJ ಮಾಡ್ತೀರಿ, ಡೈಲಾಗ್ಗಳು ಕೇಳ್ತೀರಿ, ಆ ಡೈಲಾಗ್ಗಳು ಈ ವೇದಿಕೆ ಮೇಲೆ ಹೇಳೋಕ್ಕಾಗಲ್ಲ. ಸೊ ಇಷ್ಟ ಮೊಬೈಲ್ಗಳು ಅವ ಅಂತ ನೋಡಿ ಎಲ್ಲರ ಕೈಯಾಗ ಜೂಮ್ ಜೂಮ್ ಮಾಡಿ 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 ಮೊಬೈಲ್ಗಳು ಹಿಡಿದಿರಿ. ಸೊ ಒಂದು ನಮ್ಮೂರ ನಮ್ಮ ಮಂದಿ ಅಂತ ಸತಾಲ ಒಂದು ಮಾತು ಹೇಳಿಬಿಡ್ತೀನಿ ನಾನು. ನಿಮಗೇನ ಜಾಸ್ತಿ ಹೇಳಂಗಿಲ್ಲ ಮಾಮ ಗುರ, ನೀವಂತೂ ಎರಡೆರಡು ಮೊಬೈಲ್ಗಳು ಒಂದು ಮನಿಗೆ ಮಾತಾಡಕ ಒಂದು ಅವ್ರಿಗೆ ಮಾತಾಡಕ್ಕೆ ಇಟ್ಟಿರ್ತೀರಿ ನೀವು. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಅದಾವು, ನಾನು ವಿಡಿಯೋಗಳು ನೋಡೋದ ಜಾಸ್ತಿ ಸಣ್ಣ ಸಣ್ಣ ಹುಡುಗರು. ಆದಷ್ಟು ಸಣ್ಣ ಸಣ್ಣ ಹುಡುಗರಿಗೆ ಮೊಬೈಲ್ ಕಡಿಮೆ ಕೊಡ್ರಿ. ನಿಮ್ಗೊಂದು ಮಾತು ಹೇಳ್ತೀನಪ್ಪ, ಸಾಲಿ ಹೋಗೋ ಟೈಮ್ ಸಾಲಿ ಹೋಗ್ರಿ, ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡಿರಿ. ಅಟ್ಟ ಯಾವಾಗಾರ ಟೈಮ್ ಸಿಕ್ಕರೆ ಮೊಬೈಲ್ ಯೂಸ್ ಮಾಡಿರಿ. ಹೆಣ್ಮಕ್ಳು ಗೊತ್ತಿರ ಅವಾಂತರ ಒಂದು ಎರಡು ಮಾತು ತಂಗಿಗೌಡ್ರೆ, ಇಲ್ಲಿ first year second year eighth ninth ಏನು ಸಾಲಿ ಹೋಗ್ಕಿರಿ, ನಿಮ್ಗೆ ಒಂದು ಮಾತು ಹೇಳಿಬಿಡ್ತೀನಿ, ಸೀಟು ಬಂದ್ರೆ ಲಪಂಗರಾಜನ್ ಬೇದ್ ಬಿಡ್ರಿ. ನೀವು ಆದಷ್ಟು ನಿಮ್ಮ ಗಂಡುಗಳು ಬಂದು ನಿಮ್ಮ ಕೈಯಾಗ ಮೊಬೈಲ್ ಕೊಡೋ ತನಕ ನೀವು ಮೊಬೈಲ್ ಯೂಸ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾ.
ಹಾ.
ಓಕೆ.
ಸೊ
ಓಯ್.
ಭಾಳ ಖುಷಿ ಆಯ್ತು ಈ ಮಾತು ಯಾಕೆ
ಬಾ, ಫಿಕ್ಸ್ ಆದ ಮಾರನೇ ದಿನ ಹೊಸ ಫೋನ್ ಕೊಡಿಸಿ ಹೋಗ್ತೀರಿ, ಮತ್ತೆ ನಾಟಕ ಮಾಡ.
ಅದೇ ನಿಮ್ಮಂತಾರಲ್ಲ ಮತ್ತವು.
ಮತ್ತೀಗ ಗಂಡು ಕೊಡಿಸು.
ಇಲ್ಲಿ ವಿವೋ ತಗೋರ್ದ ಇವನು ಬಿಡ್ದು ಮತ್ತೆ ಮುಂದಿನ ಐಫೋನ್ದವನು ಹಿಡಿದು ಈ ಲೆಕ್ಕ ನಡೆದು. ಈ ಮಾತು ಯಾಕೆ ಹೇಳತ್ತಂದ್ರೆ ಮೈನ ಒಂದು ಘಟನೆ ಆತು ನನ್ನ ಜೋಡೆ. ಗೋಕಾಕದಾಗ ಒಬ್ಬ ಸೆಲ್ಫಿ ತಕ್ಕೊಂಡ, ಅವ್ನ ವಾಟ್ಸಪ್ ನಂಬರ್ ನನ್ನ ಕಡೆ ಐತೆ, ಮಾಮ ಎಡಿಟಿಂಗ್ ಮಾಡಿ ಬಿಡ್ತೀನಿ ಹೋಗಂದ. 2 ಗಂಟೆಗೆ ಸೆಲ್ಫಿ ತಕೊಂಡು 3 ಗಂಟೆಗೆ ಬಿಟ್ಟಾನ. ಏನು ಮಾಡ್ಯಾನ ಗೊತ್ತದೇನು? ಮೈ ಮೇಲೆ ಅರಿವೇ ಇಲ್ಲ, ಬತ್ಲೆ ಮಾಡ್ಯಾನ. ಇದು ಕೇಳಿ ನಗಿ ಬರ್ತಿಲ್ಲ ನಿಮಗೆ. ಈ ಥರ ಗಂಡು ಮಕ್ಳು ಹೆಂಗೋ ಪಾರ್ ಆಗ್ಬೋದು, ಹೆಣ್ಮಕ್ಳು ಭಾಳ ಜಡ ಐತೆವ. ಆದಷ್ಟು ಮೊಬೈಲ್ದಿಂದ ದೂರ. ಯಾಕಂದ್ರೆ ಹೆಣ್ಮಕ್ಳು ಏನು ಮಾಡ್ಯಾರಪ್ಪ ಅಂದ್ರೆ ಈಗ ಗಂಡುಗಳು ಹೋದ ಬಡಗ ಅವರು ಚಾಲೂ ಮಾಡ್ಯಾರ, ನಾನು ನಂದೀನಿ ಅಲ್ಲಿ ಬಂದೀನಿ, ಭಾಳ ಜಡ ಅದಾವ. ಸೋಷಿಯಲ್ ಮೀಡಿಯಾ ಗಟ್ರ ಅನ್ನೋದು ಅದ್ರಾಗ ಇರ್ತೇವೆ ನಾವು. ಆದಷ್ಟು ದೂರ ಇರ್ರಿ. ಭಾಳ ಖುಷಿ ಆಯ್ತು. RCB dialogue ಇಷ್ಟ ಒಂದು ಅಪೇಕ್ಷೆ ಪಟ್ಟಿರಿ ಮಾಮವ್ರೆ. ಹಳೆದ ಒಂದು 4 ವರ್ಷ ಹಿಂದಿನ ಡೈಲಾಗ RCB ಅಭಿಮಾನಿಗಳ ಸಂಬಂಧ ಒಂದು ಡೈಲಾಗ್ ಹೇಳ್ಬಿಡ್ತೀನಿ ಹೇಳಿ. ಭಾಳಷ್ಟು ಡೈಲಾಗ್ ಇರ್ತಾವ, ಜಗಳಕ್ಕೆ ಮೂಲ ಆಗ್ಯಾವ. ನನ್ನ ಕೆಲವೊಂದು ಡೈಲಾಗ್ ಆ ಟೇಷನ್ ಮಟ್ಟ ಜಗಳಕ್ಕೆ ಹೋಗ್ಯಾವು. ಸೊ ಹೇಳೋದು ಇಷ್ಟ, ಜಾನಪದ ಸಾಹಿತ್ಯಗಳು ಸ್ವಲ್ಪ ಬಿರ್ಸಿರ್ತಾವ, ಕೆಲವೊಂದು ಡೈಲಾಗ್ಗಳು ಬಿರ್ಸಿರ್ತಾವ, ಕೇಳ್ರಿ, ಮಜಾ ಮಾಡ್ರಿ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ಸೋಷಿಯಲ್ ಮೀಡಿಯಾನ ಬೇರೆ, ರಿಯಲ್ ಲೈಫ ಬೇರೆ. ಭಾಳಷ್ಟು ಹುಡುಗರು ನಮ್ಮ ಉತ್ತರ ಕರ್ನಾಟಕದಾಗ ವಿಶೇಷದಾಗ ಏನು ಮಾಡತ್ತಾರಪ್ಪ ಅಂದ್ರೆ ವಿಶೇಷವಾಗಿ ಒಂದು 4 ಹುಡುಗರನ್ನ ಕರೆಸ್ತಾರ, ಮುಂದೆ ಒಬ್ಬ ನಿಂತಿರ್ತಾನ, ಸ್ಲೋ ಮೋಷನ್ದಾಗ ವಿಡಿಯೋ ಹಾಕ್ತಾರೆ. ಏನಪ್ಪ ಅಂದ್ರೆ ನೀ ನುಡಿದರೆ ಬನ್ನ ಯಾ ಹಾಡದ ಸಿಂಹಾದ್ರಿ ಸಿಂಹ ಆತ. ಒಳಗೆ ಚೈಡ್ ಹರಿದೈತಿ, ಸಾಂಗ್ ತುಂಬಾಕ ರೊಕ್ಕಿಲ್ಲ ಮನ್ಯಾಗ, ಇವ್ ಸಿಂಹಾದ್ರಿ ಸಿಂಹ ಅಂತ ಹೇಳೋದಿಟ್ಟ. ಸೋಷಿಯಲ್ ಮೀಡಿಯಾ ಕೇಳ್ರಿ, ನಿಜ ಜೀವನ ಬೇರೆ. ಸೊ RCB ಅಭಿಮಾನಿಗಳ ಸಂಬಂಧ ನಾನು ಡೈಲಾಗ್ ಹೇಳ್ಬಿಡ್ತೀನಿ ಹೇಳೆ. ಓಕೆ. 3 ವರ್ಷ ಆತು ನಿಮ್ಮ ಅಕ್ಕ ಲವ್ ಮಾಡಕೈತೆ, ಈಗ ಹೇಳತ್ತ ನನ್ನ ಮುಂದೆ 14 ವರ್ಷ ಆತು ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟಿಲ್ಲ, ನಿಮ್ಮ ಅಕ್ಕನ ಬಿಡ್ತೇನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬರ್ತೀನಿ, ಏನ್ ಮಾಡ್ಕೋತಿ ಮಾಡ್ಕೋ ಬಾಬಾ ಇಡ್ಸಿ ಮಗಣ. Okay, thank you, thank you, thank you.
Okay, thank you, super, ಧನ್ಯವಾದ ತಿಳಿಸ್ತಾ ಅದೇ ರೀತಿಯಾಗಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರ ಕಂಠಸಿರ್ಲಿ ಕೇಳ್ಕೊಂಬರೋಣ.
Okay.
ಕೊಟ್ಟರ ನಿನ್ನ ಕರ್ನಾಟಕ ರಾಜ್ಯ.
Correct.
Okay song.